ನಿಜಕ್ಕೂ ಪಾವಗಡ ಎಂಬ ಗಡಿ ತಾಲೂಕಿನಲ್ಲಿ ಇಂತಹ ಪ್ರತಿಭೆ ಇರುವುದು ಕೇವಲ ಪಾವಗಡ ಅಷ್ಟೇ ಅಲ್ಲ, ರಾಜ್ಯವೇ ಹೆಮ್ಮೆ ಪಡಬೇಕು. ಪಾವಗಡ ನವೀನ್ ಕಿಲಾರಳ್ಳಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ, ಕಾರರು ಮೋಟಿವೇಶನ್ ಸ್ಪೀಕರ್ ಆಗಿದ್ದಾರೆ. ಕರ್ನಾಟಕವನ್ನು 4 ಬಾರಿ ಸುತ್ತುತ್ತಾ ಶಾಲಾ ಕಾಲೇಜು ಮಕ್ಕಳಿಗೆ ನೃತ್ಯ, ಮೌಲ್ಯಗಳನ್ನು ಪರೀಕ್ಷೆ, ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳು 7 ಲಕ್ಷಕ್ಕೂ ಅಧಿಕ ಮಕ್ಕಳಿಗೆ ಜಾಗೃತಿ ಮೂಡಿಸಿದ್ದಾರೆ. ಅದು ಕೂಡ ತಮ್ಮ ಸ್ವಂತ ಖರ್ಚಿನಲ್ಲಿ. ಇವರಿಗೆ ಮೌಲ್ಯಗಳು ಮರೆಯಾಗದಿರಲಿ, ಸಂಸಾರದ ಗುಟ್ಟು, ಸ್ಫೂರ್ತಿಯ ಮಾತು, ನನ್ನೂರು ನಮ್ಮೂರು, ವಿದ್ಯಾರ್ಥಿಗಳೇ ನಿಮಗಾಗಿ ಎಂದು 5 ಪುಸ್ತಕಗಳನ್ನ ರಚನೆ ಮಾಡಿದ್ದಾರೆ. ಧನ್ಯವಾದಗಳನ್ನ ತಿಳಿಸ್ತಾ.